Yes, welcome back my channel. ಮತ್ತೊಮ್ಮೆ ನಮ್ಮ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಚಾರವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ ಅಂತ. ಹೌದು ವೀಕ್ಷಕರೇ, ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಏನಪ್ಪಾ ಅಂದರೆ, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಎಸ್ ಎಲ್ ಸಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದಷ್ಟು ಸ್ಟಡಿ ಮೆಟೀರಿಯಲ್ಸ್ನ ಕೊಡ್ತೀವಿ ಅಂತ ಚಾಲೆಂಜ್ ಮಾಡಿದ್ದೆ. ಆ ಒಂದು ಚಾಲೆಂಜ್ಗೆ ಸಂಬಂಧಪಟ್ಟಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಅಲ್ಲಿ ಆ ಒಂದು ಚಾಲೆಂಜ್ಗೆ ಸಂಬಂಧಪಟ್ಟ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ಒಂದು ಕ್ಯಾಂಪೇನ್ಗೆ ನೀವು ಸಪೋರ್ಟ್ ಮಾಡಿ. ಸೊ ಫೈನಾನ್ಷಿಯಲಿ ನಾವು ಯಾವುದೇ ಥರ ಒಂದು ಹೆಲ್ಪ್ ಕೇಳ್ತಾ ಇಲ್ಲ. ಸೊ ಈ ಒಂದು ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಇದರಿಂದ ಇನ್ನಷ್ಟು ಜನರಿಗೆ ಒಂದು ಮಾರ್ಗದರ್ಶನ ಸಿಕ್ಕಿದ್ರೂ ಸಿಗಬಹುದು, ಅದರ್ವೈಸ್ ಬೇರೆ ಏನೂ ಇಲ್ಲ. ಸೊ ಪ್ರಚಾರಕ್ಕಂತೂ ಅಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ, ಪ್ರಚಾರಕ್ಕಂತೂ ಅಲ್ಲ. ಸೊ ಪ್ರೇರೇಪಣೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಅದೇ ಥರ ಅಂದ್ಕೊಂಡು ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.
ಈ ಥರದ ಒಂದು ಆಲೋಚನೆ ಬಂದಾಗ ನಮ್ಮ ಸ್ನೇಹಿತರ ಜೊತೆ ಮಾತಾಡಿದೆ. ಸೊ ಅವರೆಲ್ಲರೂ ಸಹ ಬೆಂಬಲ ಕೊಡ್ತೀವಿ ಅಂತಂದರು. ಸೊ ಒಬ್ಬರೇ ಏನು ಮಾಡಲಿಕ್ಕೆ ಆಗಲ್ಲ, ಒಂದು ಟೀಮ್ ಅಂತ ಬಂದಾಗ ಏನು ಬೇಕಾದರೂ ಅಚೀವ್ ಮಾಡ್ಬೋದು, ಎಲ್ಲಿ ತನಕ ಹೋಗಬೇಕಾದ್ರೂ ನಿಂತ್ಕೋಬೋದು. ಅಂತಹ ಒಂದು ಅದ್ಭುತವಾದ ಶಕ್ತಿ ಒಂದು ತಂಡಕ್ಕಿದೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದ ಯಾವುದೇ ಥರ ನಾನು ಅಮೌಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಜಸ್ಟ್ ವೀಡಿಯೋವನ್ನು ಶೇರ್ ಮಾಡಿ ಸಾಕು. ನಮ್ಮ ಸರ್ಕಾರಿ ಶಾಲೆಗಳು ಸ ಇತ್ತೀಚೆಗೆ ಸಾಕಷ್ಟು ಮುಚ್ಚಲಾಗ್ತಾ ಇದೆ. ಕಾರಣ ಇಷ್ಟೇ, ಸ್ಟೂಡೆಂಟ್ ಸಂಖ್ಯೆ ಬಹಳ ಕಡಿಮೆ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ಅನೇಕ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದರಿಂದ ತುಂಬಾ ಒಂದು ಅಪಾಯ ಅಂತೂ ಕಟ್ಟಿಟ್ಟ ಬುತ್ತಿ. ಯಾಕಂದರೆ ಇವತ್ತು ಪ್ರೈವೇಟ್ ಸ್ಕೂಲುಗಳು ಮಕ್ಕಳಿಗೆ ಯಾವ ಥರ ಒಂದು ಶಿಕ್ಷಣವನ್ನು ಕಲಿಸ್ಕೊಡ್ತಾ ಇದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಯಾವ ಥರ ಕಲಿಸ್ಕೊಡ್ತಾ ಇದ್ದಾರೆ, ಮತ್ತು ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೂ ಸರ್ಕಾರಿ ಶಾಲೆ ಮಕ್ಕಳಿಗೂ ವ್ಯತ್ಯಾಸಗಳು ಎಷ್ಟಿದ್ದಾವೆ ಅನ್ನೋದು ಬಹಳಷ್ಟು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಬೋದು. ಬರೀ ಮ ದುಡ್ಡಿನ ಒಂದು ಮೈಂಡ್ಸೆಟ್ ಆಗಿಬಿಟ್ಟಿದೆ ಪ್ರೈವೇಟ್ ಶಾಲೆಗಳಲ್ಲಿ. ಸೊ ಇಂತಹ ಒಂದು ಖಾಸಗಿ ಶಾಲೆಗಳ ಒಂದು ಫೀಸನ್ನು ಕಟ್ಟಲಾಗದೆ ಎಷ್ಟೋ ಜನ ಪೇರೆಂಟ್ಸ್ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ದಾರೆ. ಸೊ ಬದಲಾಗಬೇಕು, ಪೇರೆಂಟ್ಸ್ಗಳ ಮೈಂಡ್ ಸಿಟಿ ಮೈಂಡ್ಸೆಟ್ ಬದಲಾಗಬೇಕು. ಅದರ ಜೊತೆಗೆ ಸರ್ಕಾರವೂ ಸಹ ಒಂದಷ್ಟು ಸರ್ಕಾರಿ ಶಾಲೆಗಳ ಉಳಿವು ಬಗ್ಗೆ ಒಂದಷ್ಟು ಯೋಚನೆ ಮಾಡಬೇಕಾಗುತ್ತೆ. ಪ್ರೈವೇಟ್ ಕಾಲ್ ಸ್ಕೂಲ್ಗೆ ಯಾಕೆ ಸೇರಿಸ್ತೀರ ಅನ್ನೋ ಒಂದು ಪ್ರಶ್ನೆ ಬಂದಾಗ ಬಹಳಷ್ಟು ಜನ ಉತ್ತರ ಕೊಟ್ಟಿದ್ದು ಮಕ್ಕಳು ಕಮ್ಯುನಿಕೇಷನ್ ಸ್ಕಿಲ್ಸ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋತವೆ ಅಂತ. ಕನ್ನಡ ಮೀಡಿಯಮ್ ಅಥವಾ ಸರ್ಕಾರಿ ಶಾಲೆಯಲ್ಲಿ ಸೇರಿಸಿದ್ರು ತೊಂದರೆ ಏನಿಲ್ಲ. ಅಲ್ಲಿಂದ ಅಂದರೆ ಒಂದು ಸ್ಟ್ಯಾಂಡರ್ಡ್ ಅಂತ ಬಂದಾಗ ಫಿಫ್ತ್ ಸ್ಟ್ಯಾಂಡರ್ಡಿಂದಲೇ ಒಂದು ಇಂಗ್ಲೀಷ್ ಅನ್ನೋದನ್ನು, ಆಂಗ್ಲ ಭಾಷೆ ಅನ್ನೋದನ್ನು ಚೆನ್ನಾಗಿ ಹೇಳ್ಕೊಡೋದು ಒಂದು ಪ್ರಯತ್ನ ಪಟ್ಟರೆ ಮ ಸರ್ಕಾರಿ ಶಾಲೆಯ ಮಕ್ಕಳು ಸಹ ಒಂದು ರೇಂಜಿಗೆ ಚೆನ್ನಾಗಿ ಮಾತಾಡ್ತಕ್ಕಂಥ ಒಂದು ಸ್ಕಿಲ್ಸ್ನ ಕಲೀತಾರೆ.
ಸೊ ಅಂತಹ ಉದ್ದೇಶದಿಂದ ಇಂಥದ್ದೊಂದು ಕೆಲಸಕ್ಕೆ ಕೈ ಹಾಕ್ತಾಯಿದ್ದೀವಿ. ನಮ್ಮ ಟೀಮ್ ಈ ಥರ ಒಂದು ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ತಾ ಇದ್ದಾರೆ. ಮಕ್ಕಳಿಗೆ ಅಂದರೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಫಸ್ಟು ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ, ಯಾಕಂದರೆ ಎಕ್ಸಾಮ್ ಹತ್ರ ಬರ್ತಾ ಇದೆ, ಫೈನಲ್ ಎಕ್ಸಾಮ್. ಕೆಲವೊಂದಿಷ್ಟು ಸ್ಟಡಿ ಮೆಟೀರಿಯಲ್ಸ್ನ ಪರ್ಚೇಸ್ ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿಯಲ್ಲಿರಲ್ಲ ಕೆಲವರು, ಎಲ್ಲರೂ ಅಂತಲ್ಲ ಕೆಲವರು. ಸೊ ಅಂಥವ್ರಿಗಾಗಿ ಅದಕ್ಕೋಸ್ಕರ ಎಲ್ರಿಗೂ ಕಂಪ್ಲೀಟ್ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ complete S S L C ಮಕ್ಕಳಿಗೆ ಒಂದಷ್ಟು ಸ್ಟಡಿ ಮೆಟೀರಿಯಲ್ಸ್ನ ಕೊಡಬೇಕು ಅಂತ ಅಂದ್ಕೊಂಡ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಸಹ ಸಪೋರ್ಟ್ ಕೊಟ್ಟರು. ಮೊದಲಿಗೆ ಅಲ್ಲಿನ ಶಾಲೆಯ ಮುಖ್ಯಸ್ಥರು ಮತ್ತು ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಂಥ ಒಂದು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಸಹ ನಮ್ಮ ಟೀಮ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಲ್ರಿಗೂ ಸಹ ಅಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನಾವು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಂಥ ಎಲ್ಲ ಒಂದು ಸಾಮಗ್ರಿಗಳನ್ನು, ಪರೀಕ್ಷಾ ಸಾಮಗ್ರಿಗಳನ್ನು ಕೊಟ್ವಿ. ಸೊ ಇಂತಹ ಒಂದು ಕೆಲಸ ಸಾಕಷ್ಟು ಜನ ಮಾಡಬೇಕು ಅಂತ ಅಂದ್ಕೊತಾರೆ, ಅವಕಾಶಗಳು ಸಿಗೋದಿಲ್ಲ, ಸಮಯದ ಒತ್ತಡ, ಸೊ ಅಥವಾ ಇನ್ನಿತರ ಏನೋ ಒಂದು ಅಡಚಣೆಗಳಿರ್ತವೆ. ಅಂಥವರು ಸಹ ಈ ರೀತಿ ಮಾಡ್ಬೋದು. ಒಂದಷ್ಟು ಸಮಯನ ನಾವು ಹೊರಗಡೆ ಅಂತ ಸಮಾಜಕ್ಕೆ ಸಾಮಾಜಿಕ ಕೆಲಸಕ್ಕೆ ಅಂತ ಮೀಸಲಿಟ್ಟಾಗ ನಮ್ಮ ಮನಸ್ಸು ಅಥವಾ ನಮ್ಮ ಒಂದು ಮೆಂಟಾಲಿಟಿ ಎಷ್ಟು ಚೆನ್ನಾಗಿ ಆ್ಯಕ್ಟಿವಾಗಿ ವರ್ಕ್ ಮಾಡುತ್ತೆ, ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗುತ್ತೆ ಅನ್ನೋದು ಈ ಥರದ್ದೊಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರೆ ನಮ್ಮ ಈ ಥರ ಕಾರ್ಯಕ್ರಮಗಳು ಪ್ರಚಾರಕ್ಕಾಗಿ ಅಂತ ನೀವು ಅಂದ್ಕೋಬೇಡಿ. ಇದರಿಂದ ಸಾಕಷ್ಟು ಜನರಿಗೆ ಒಂದು ಪ್ರೇರಣೆ ಸಿಗುತ್ತಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡಿದ್ದೀವಿ. ನಿಮ್ಮ ಕೈಲಾದ ಮಟ್ಟಿಗೆ ಕೊನೆ ಪಕ್ಷ ಒಬ್ಬ ಇಬ್ಬ ಒಬ್ಬರು ಅಥವಾ ಇಬ್ಬರು ವಿದ್ಯಾರ್ಥಿಗಳಿಗಾದರೂ ನಿಮ್ಮ ಕೈಲಾದ ಒಂದು ಸಹಾಯ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಇವತ್ತು ಹಣಕಾಸಿನ ತುರ್ತು ಪರಿಸ್ಥಿತಿ ಅನ್ನೋದು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರುತ್ತೆ. ಸೊ ನಮ್ಮಲ್ಲಿ ಏನಿದೆಯೋ ಅದಕ್ಕೆ ತಕ್ಕಂತೆ ನಾವು ವ್ಯವಸ್ಥೆಗಳನ್ನು ಮಾಡ್ಕೋಬೇಕಾಗುತ್ತೆ. ಸಾಲ ಮಾಡಿ ದಾನ ಮಾಡಿ ಅಂತ ಯಾರೂ ಕೇಳೋದಿಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಇಂತಹ ಒಂದು ಸಾಮಾಜಿಕ ಕೆಲಸಗಳಂತ ಬಂದಾಗ ಪ್ರತಿಯೊಬ್ಬರೂ ಸಹ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಅದರಲ್ಲಿ ಕರ್ನಾಟಕ ಅಂತ ಬಂದಾಗ ಕನ್ನಡಿಗರು ಮೊದಲನೇದಾಗಿ ಈ ಥರ ಒಂದು ಸಾಮಾಜಿಕ ಕೆಲಸಕ್ಕೆ ಹೆಚ್ಚಿನ ಒಂದು ಪ್ರೇರೇಪಣೆ ಕೊಡ್ತಾರೆ, ಪ್ರೋತ್ಸಾಹ ಕೊಡ್ತಾರೆ. ಅದಕ್ಕೆ ನಾನು ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನೊಬ್ಬ ಕನ್ನಡಿಗನಾಗಿ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊತೀನಿ, ಈ ಥರದ್ದೊಂದು ಕೆಲಸಕ್ಕೆ ನನಗೆ ಸಂಪೂರ್ಣವಾದ ಒಂದು ನೆಮ್ಮದಿ ಇದೆ, ಸಂಪೂರ್ಣವಾದ ಒಂದು ಆತ್ಮವಿಶ್ವಾಸ ಇದೆ. ಪ್ರತಿಯೊಬ್ಬರೂ ಪ್ರೋತ್ಸಾಹ ಕೊಡ್ತೀರಾ ಅನ್ನೋ ಒಂದು ಭಾವನೆ ನನಗಿದೆ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ನಾವು ಹಣವನ್ನು ತೆಗೆದುಕೊಳ್ಳೋದಿಲ್ಲ. ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡ್ಕೊತಾ ಬರ್ತೀವಿ. ಕೆಲಸದ ಒತ್ತಡದಿಂದ ಅಥವಾ ಇನ್ನಿತರ ಯಾವುದೇ ಕಾರಣದಿಂದ ನಿಮಗೆ ಈ ಥರದ್ದೊಂದು ಅವಕಾಶ ಸಿಕ್ಕಿಲ್ಲ ಅಂದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈ ಥರ ಪುಸ್ತಕಗಳು, ಪೆನ್ನುಗಳು ಅಥವಾ ಒಂದು ಎಕ್ಸಾಮ್ ಮೆಟೀರಿಯಲ್ಸ್ ಆಗಿರ್ಬೋದು, ಈ ಥರದ್ದು ಮಕ್ಕಳಿಗೆ ಕೊಡಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ತಂದು ಕೊಡಬಹುದು. ಅದನ್ನು ಬೇಕಾದರೆ ನಾವು ತಲುಪಿಸ್ತೀವಿ ಮಕ್ಕಳಿಗೆ.
ದಯವಿಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕಾಗುತ್ತೆ. ನಿಮ್ಮ ನಿಮ್ಮ ಊರುಗಳಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಒಂದು ಪ್ರೋತ್ಸಾಹ ಕೊಡಿ. ಇಂತಹ ಅನೇಕ ಒಂದು ಕಾರ್ಯಕ್ರಮಗಳನ್ನು ಅವಾಗವಾಗ ಮಾಡ್ತಾಯಿರಿ. ಇದರಿಂದ ಇನ್ನಷ್ಟು ಜನ ಒಂದು ಪೇರೆಂಟ್ಸ್ ಮೈಂಡ್ಸೆಟ್ಟು ಬದಲಾದರೂ ಬದಲಾಗಬಹುದು. ಇದರಿಂದ ಸರ್ಕಾರಿ ಶಾಲೆಗಳ ಗುಣಮಟ್ಟ, ಪರಿಸ್ಥಿತಿ ಎಲ್ಲವೂ ಸಹ ಸರಿಯಾಗುತ್ತೆ ಅನ್ನೋದು ನನ್ನ ಭಾವನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸರ್ಕಾರಿ ಶಾಲೆಗಳನ್ನು ಉಳಿಸುವುದು ಬೆಳೆಸುವುದು ನಮ್ಮ ಕೈಯಲ್ಲಿದೆ. ಎಲ್ರಿಗೂ ಧನ್ಯವಾದಗಳು. ಹಾಗೆಯೇ ನನ್ನ ತಂಡಕ್ಕೂ ಸಹ ಎಲ್ರಿಗೂ ಸಹ ಧನ್ಯವಾದಗಳು.